ಯಪ್ಪ, ಈಗ ಸಮಾಧಾನ ಆತ ನಿನಗೆ?
ಯಾಕ್ಲೆ, ಏನಾಗತ್ತೆ ಮೈಗೆ? ಹೆಂಗೈತಿ? ಏನು ನಿನ್ನ ಹೆಂಡತಿ ನೀನು ಕೂಡಿ ಏನು ನನ್ನ ಮೇಲೆ ಕ ಕತ್ತಿ ಮೆಚ್ಚಕತ್ತಾರಲ್ಲ?
ಈ ಮುದುಕ ಅದಾನಲ್ರಿ ಇವನು, ಭಾಳ ಕ್ಲಿಯರಾಗಿ ಹೇಳ್ಕೊಳ್ಳೋದು ಬೇಡ. ಇವ್ನು ಮುದುಕ ಅದಾನಲ್ರಿ, ಇವ್ನು ಒಂಥರ ಸೈಕೋ ಥರ ರೀ. ತನಗೆ ಅವ್ನ ಕೆಲಸ ಮಾಡಿದ್ರೆ ಮತ್ತು ಅವ್ನಿಗೆಲ್ಲ ಮಾಡಿಕೊಟ್ರೆ ಅವ ಹೇಳ್ದಂಗೆ ಕೇಳಿರೆ ಹೌದಂತಾನೆ ರೀ. ಇಲ್ಲಂತಂದ್ರೆ ಒಬ್ರನ್ನ ಇದು ಮಾಡೋದು ಏರ್ಸೋದು, ಒಬ್ರನ್ನ ಇಳಿಸೋದು, ಹಂಗೆ ಮಾಡಿ ಒಂಥರ ಮನೇಲಿ ಕಲಹ ಉಂಟು ಮಾಡೋದೇ ಈ ಮುದುಕ ರೀ. ಇದು ಕರೆ ಕರೆ ಲೈಫಲ್ಲೂ ಹಿಂಗೆ ಆಗತೈತಿ, ಇನ್ನೂವರೆಗೂ ಹಿಂಗನೇ ಐತ್ರಿ ಇದು. ಇವನಿಂದನ ಮನೆ ಒಡೆಯಾಕತ್ತವ, ಅದು ಅವಂಗೆ ಗೊತ್ತು ಆಗತ್ತಿಲ್ಲ, ಅವ್ನ ಅವ್ನ ಮಕ್ಳಿಗೂ ಅದು ತಿಳಿದಿಲ್ಲ. ಅಲ್ಲಪ್ಪ, ಅದನ್ನು ಯಾರು ತಿಂದಾರು ಖರೆ ಹೇಳಿಪ್ಪ.
ಏನ್ಲಿ ಹೇಳಕತ್ತಿ ನೀನು? ಹಾಂ, ಅಂದ್ರೆ ನಾ ತಗೊಂಡು ತಿಂದನಂತ ಅರ್ಥನ?
ಯಪ್ಪ, ನೀ ತಿನ್ನೋದನ್ನು ನನ್ನ ಹೆಂಡತಿ ನೋಡಿದಾಳೆ. ನೀನು ಅಲ್ಲಿ ಕುಂತ್ಕೊಂಡು ಆಕೆ ಅರ್ಬಿ ಒಣ ಹಾಕಕ್ಕೆ ಬಂದಾಗ ಕುಂತು ತಿನ್ನೋದನ್ನು ನೋಡಿದಾಳೆ. ನೀ ಜೇಬ್ನಾಗಿನ ಕೈ ತೆಗೆದು ಅದು ಎದ್ದಕ್ಕೆ ನೋಡಿ ಓಡು ಹೋಗುವಾಗ ನಿನ್ನ ಜೇಬ್ನಾಗೇನು ಬಿದ್ದಾವು, ಇವೇನು ಬಿದ್ದಾವ ಅಂತಂದು ನೋಡಿದಾಳೆ ಆಕಿ. ಆವಾಗ ಗೊತ್ತಾಗೈತಿ ಆಕಿಗೆ ಗೋಡಂಬಿ ಬಿ ಏನೋ ದ್ರಾಕ್ಷಿ ಬಿದ್ದಿದ್ದು ಅಂತ. ಆವಾಗ ಗೊತ್ತಾತ, ಇರಲಿ ಬಿಡು ಮಾವ ಏನೋ ತಿನ್ನತ್ತಾರ ಅಂತ ಸುಮ್ಮಾಗಿರಂತ. ಈ ಇದು ಬಂದಾಗ ನನಗೆ ಆಕಿ ಕ್ವಾನಿಗೆ ಬಂದು ಹೇಳಿ ಅತ್ತು ಹೋಗಿದ್ದಾಳೆ. ಈಗ ನನ್ನ ಹೆಂಡ್ತಿನ ಮನೆ ಬಿಟ್ಟು ಕಳಿಸಿದಿಲ್ಲಪ್ಪ, ಇದು ಸರಿಯೇನ? ಹಾಂ, ಇದು ಸರಿಯೇನ? ನಾವು ಚಲೋ ಇದ್ರೆ ನಿನಗೆ ಆಗೋದಿಲ್ಲನ?
ನಾನು ತಗೊಂಡಿದ್ದು ನಿನ್ನ ಹೆಂಡ್ತಿ ನೋಡಿ ಅಂತನ? ಹಾಂ, ಡೇಪಿ ಗಂಟ್ಲೆ ಅಂತಲೇ ಡೇಪಿ ಗಂಟ್ಲೆ. ನಾನು ಏನೋ ಒಂದು ಬಾಯಿ ರುಚಿಗೆ ಅಂತ ಅಂಗಡಿಯಾಗ ಬರುವಾಗ ಒಂದೊಂದು ಐದು ರೂಪಾಯಿ ಹದಿನೊಂದು ಐದು ರೂಪಾಯಿ ತೊಗೊಂಡು ಬಂದೇನಿ. ನಾನು ತೊಗೊಂಡನಂತ ಏನು ನೋಡಿದಾಳ ಈಕಿ? ಹಾಂ, ಏನಿಲ್ಲ, ಈಕಿ ತೊಗೊಂಡ ತಿಂದಿರ್ಬೇಕು, ಇಲ್ಲ ಅಂದ್ರೆ ಈಗ ನೆವ ಮಾಡ್ಕೊಂಡು ಹೋದ್ಲಲ್ಲ ತವ್ರ ಮನೆಗೆ, ತವ್ರ ಮನೆಗೆ ಸಾಗ್ಸಾಕ ಹೋಗಿರ್ಬೇಕು.
ಯಪ್ಪ, ಮಾತಾಡೋದು ಮಾತಾಡ್ತಿ, ತಿಳ್ಕೊಂಡು ಮಾತಾಡು. ಏನು ಅವ್ರು ಕಾಣದ ಕುಂತಿಲ್ಲ ಹಂಗೆ ಇಷ್ಟು ದ್ರಾಕ್ಷಿ ಗೋಡಂಬಿ ತೊಗೊಂಡು ಹೋಗಿ ತವ್ರ ಮನೆಗೆ ಕೊಡುವಷ್ಟು ಅದೇನು ಬಂಗಾರ ಎಲ್ಲ ಬೆಳ್ಳೆಲ್ಲ ಏನದನ್ನು ವಜ್ರ ಮಾಡಿದೆ ಹೋಗಿ ತವ್ರ ಮನೆಗೆ ಕೊಡಾಕ ತುಡುಗು ಮಾಡ್ಕೊಂಡು ಹೋಗಿ ಗಂಡ ಮನೆಯಿಂದ. ಏನು ಮಾತಾಡ್ತೀಯಪ್ಪ ನೀನು? ಹಾಂ, ಒಂದೇನು ತಿಳುವಳಿಕೆ ಅನ್ನೋದು ಇಟ್ಕೋ, ಅದನ್ನು ಬಿಡು. ಅವ್ರಿವ್ರದ್ದು ಸೊಸ್ತ್ಯಾರ್ದು ಅವ್ರಿವ್ರದ್ದು ಬಂದು ಇಲ್ಲಿ ಹೇಳಿ ಸೊಸಿನ ಹೇಳ್ಸೋದು ಮೊದಲು ಚಾಲಿ ಬಿಡು. ಅಲ್ಲ, ನಾನು ನಿನ್ನ ಮಗನ ಅಲ್ಲ, ಒಬ್ಬನ ಏರಿಸ್ತಿ ಒಬ್ಬನ ಇಳಿಸ್ತಿ.
ಅವ್ ಕೈ ತುಂಬ ದುಡಿತಾನ್ಲಿ, ಕೈ ತುಂಬ ದುಡಿದು ಮನಿ ಮಠ ಎಲ್ಲ ಮಾಡಕತ್ತಾನ. ನೀ ಏನು ಮಾಡ್ತಿ ಶಗನಿ? ಹಾಂ, ತಿನ್ನೋದು ದುಡಿಯೋದು ಕುಡಿಯೋದು ಇದು ಅಂದ ಕೆಲಸ ಅಲ್ಲ.
ನೀವು ಹಿಂಗೆ ಮಾಡಿ ತಲೆ ತಿಂತೀರಲ್ಲ, ನೀವು ಹಿಂಗೆ ಮಾಡಿ ತಲೆ ತಿನ್ನೋದಕ್ಕೆ ನಾನು ಕುಡಿತೇನೆ. ಅಲ್ಲ, ಮೊದಲು ಕುಡಿತಿದ್ನಿ, ಹೌದಾ? ಕುಡಿತಿದ್ನಿ, ಇಲ್ಲ ಅನ್ನಂಗಿಲ್ಲ. ಮದುವೆ ಆದ್ಮ್ಯಾಗ ಬಿಟ್ಟಿನಿ, ಮತ್ತಾಕಿನ ಜಗಳ ಮಾಡಿ ಊರು ಕಳ್ಸಿನಿ, ಮತ್ತೆ ಕುಡ್ಕುಡ್ದು ನಾ ಮೋರಿ ಮೋರಿ ಬೀಳಾಕತ್ನಿ. ಮತ್ತೀಗ ಆಕಿನ ಕರ್ಕೊಂಬಂದ್ರೆ ನಾ ಸುದ್ದಿದ್ನಿ. ಈಗ ಮತ್ತೆ ನೀವು ಆಕಿನ ಹಿಂಗೆ ಕಳ್ಸಿರಂದ್ರೆ ನಾ ಕುಡ್ಕುಡ್ದು ಮತ್ತೆ ಎಲ್ಲಾರ ಸತ್ತೋಗ್ಲೇನ?
ನೀ ಇದ್ರರ ಎಟ್ಟ ಸತ್ರರ ಎಟ್ಟ, ಭೂಮಿ ಬಾರ ಅದೇನೋ ಅಂತಾರಲ್ಲ ದುಡ್ಡಿ ದಂಡ ಅಂತ, ಹಂಗೆ ಎತ್ತಿ ಎಲುಬು ನಿಂತು ಏ ಇವು ಚೊಳ ಮಗನ ಹೋಗತ್ತೆ. ನನ್ನ ತಲೆ ತಿನ್ಬೇಡ. ನಿನ್ನ ಹೆಂತ ಉಂಟು ನೀವು ಉಂಟು, ಬೇಕಾರ ಬರ್ತಾಳ ಬ್ಯಾಡಾರ ಬಿಡ್ತಾಳ. ಯಾವಕಿನ ಕರಿಯಕ್ಕೆ ಹೋಗ್ದಂಗ
ನಾನು ಹೆಂಡ್ತಿನ ನಾ ಕರ್ಯಾಕೆ ಹೋಗ್ತೇನೆ.
ನಮ್ಮ ಮನಿಂದ ಆಕಿನ ಯಾರು ಕರಿಯಕ್ಕೆ ಹೋಗ್ದಂಗ, ಆಕೆ ಹೆಂಗೆ ಹೋಗ್ಯಾಳಲ್ಲ ಹಂಗ ಬರ್ಬೇಕು. ನೀ ಏನಾರ ಕರ್ಕೊಂಬಂದದ್ ನನಗೆ ಗೊತ್ತಾತಂದ್ರೆ ಇಬ್ಬರನ್ನು ಕೂಡ ಮನಿಂದ ಒದ್ದು ಹೊರಗೆ ಹಾಕ್ತಾನು. ಆಸ್ತಿ ಒಳಗೆ ಒಂದು ಬಿಡಿಗಾಸು ಕೊಡ್ದಲ್ಲ, ನೆನಪಿರ್ಲಿ. ತವ್ರ ಮನ್ಯಾಗ ಎಟ್ಟು ಇಟ್ಕೋತಾರ ನಾನು ನೋಡ್ತಾನಕಿನ. ಅನ್ನ ನನ್ನ ಹೆಂಡತಿನೂ ಬರಾಕಿದಾಳು, ತಮ್ಮನ ಹೆಂಡತಿ ಎರಡು ದಿನ ಇಟ್ಕೋತಾರೋ ನಾನು ನೋಡ್ತಾನೆ, ಎಷ್ಟು ಜಿಗದಾಡ್ತಾಳೋ ಜಿಗದಾಡ್ಲಿ.
ಸೊಸ್ತ್ಯಾರ ಬಗ್ಗೆ ಮಗಳ ಗತೆ ನೋಡ್ಕೋಬೇಕಪ್ಪ. ಅಲ್ಲ, ಹೆಣ್ಮಕ್ಳು ಇಲ್ಲ, ಸೊಸ್ತ್ಯಾರನ್ನ ಕೀಳಾಗಿ ನೋಡ್ತೀಯಲ್ಲ, ಇದು ಸರಿಯೇನಾ?
ಬಂದ್ ಸೊಸ್ತ್ಯಾರು ಮಾವನ ಅತ್ತಿನ ತಂದೆ ತಾಯಿಗತೆ ನೋಡ್ಕೊಂಡ್ರೆ ನಾವು ಹಂಗೆ ನೋಡ್ಕೋತೀವಿ. ಹಾಂ, ಇಲ್ಲೇ ನನ್ನ ಮೇಲೆ ನಿನ್ನ ಮೇಲೆ ತಂದಿಡಾಕ ನೋಡಕತ್ತಾಳಕಿ, ಈಕಿನ ಸೊಸಿ ಅನ್ಬೇಕನ? ನೋಡ್ ಕಲ್ಕೋನ ನಮ್ಮ ಅಜಯ್ ಹೆಂಡ್ತಿನ ಹೆಂಗದಾಳ ಹಂಗ ಒಂದು ಮಾತು ಮಾತಾಡಲ್ಲ ಆಕಿ ಸಾಧ್ಯಾರ ಕೇಳ್ತದ ನೋಡು. ಬರೀ ಜಗಳ ಇರೋದ ನೀನು ಹೆಂಡ್ತಿದನ ಇಲ್ಲಿ.
ಯಪ್ಪ, ಅವರು ಕೆಲಸ ಮಾಡಂಗಿಲ್ಲ, ಬಗ್ಸಿ ಮಾಡಂಗಿಲ್ಲ. ಹಾಂ, ದೊಡ್ಡ ಮನೆಯಿಂದ ಬಂದೇನಂತ ನಂಗೆ ಏನೂ ಬರೋದಿಲ್ಲ ಅನ್ನೋ ಅಂತಾರೆ. ಮತ್ತು ಕ್ವಾನಿ ಬಿಟ್ಟು ಹೊರಗೆ ಬರೋದಿಲ್ಲ. ಏನಾರ ಬೇಕಂದ್ರೆ ಅವ್ವನ ಹೋಗಿ ಕೊಡ್ತಾಳೆ, ಮುಗೀತು. ಅವ್ರು ಸದ್ಯ ಯಾಕೆ ಬರ್ತೈತಿ? ಮಾಡೋದೆಲ್ಲ ನಾನು ಹೆಂಡತಿ ಇಲ್ಲಿ ಕೆಲಸ. ಹಾಂ, ಮನೆಯಿಂದ ಹಿಡಿದು ಅಡುಗೆ ಮನೆ ಅಡುಗೆ ಒಗ್ಯಾನ ಬಾಂಡೆ ಎಮ್ಗಳದು ಕ ಹುಲ್ಲು ಅದು ಇದು ಅಂತೆಲ್ಲ ನನ್ನ ಹೆಂಡ್ತಿ ಮಾಡುವಾಗ ಮತ್ತು ಆಕೆಗೆ ಸಿಟ್ಟು ಬರೋದನ ಅಲ್ಲ, ಮತ್ತು ಆಕೆ ಅನ್ನೋದನ ಅಂತಂದ್ರಾಗ ಮತ್ತು ಆಕೆಗೆ ಇಂಥ ತಪ್ಪು ಹೊರ್ಸಿದ್ರೆ ಮತ್ತೆ ಆಕೆ ಬಿಡ್ತಾಳನ? ನೋಡಪ್ಪ, ಈಗ ಅಳಾಕತ್ತಾನ, ಆಕಿದು ಏನೂ ತಪ್ಪಿಲ್ಲ, ನೀನೇ ಹೋಗಿ ತಪ್ಪಾತಂತ ಆಕಿನ ಕರೆದು ಬಾ.
ಹೋಗಲೇ ಹೋಗು ಊರು ಬೋಸಡಿಕೆ, ನಾ ಯಾಕೆ ಕರೆದು ಬರಲಿ? ಕರೋ ಬರೋ ಮಾತ ಇಲ್ಲ. ಹೆಚ್ಚು ಮಾಡ್ರೆ ಹಾಕಿ ತುಳಿದು ಬರ್ತಾನೆ ನೀನು ಇಲ್ಲಿ. ನಡಿ, ಇದ್ರೆ ಇರೋ, ಇಲ್ದ್ರ ಹೋಗಿ ಹೆಂಡತಿ ಮನ್ಯಾಗ ಹೆಂಡತಿ ಬಾಲ ಇರೋ ಹೋಗಿ ಹೆಂಡತಿ ಶರ ಹಿಡ್ಕೊಂಡು ಅಡ್ಡಾಡು. ಅಮ್ಮೋರ್ ಗಂಡಾಗಿದಿ.
ಹೌದಪ್ಪ ಹೌದು, ಆಕೆ ಒಳ್ಳೆ ಮನಸ್ಸೈತಿ. ನಾನು ಎಷ್ಟು ಕೆಟ್ಟ ಕೆಲಸ ಮಾಡಕತ್ರು ಆಕೆ ನನ್ನ ಪ್ರೀತಿಯಿಂದನೇ ಹೇಳ್ತಾಳೆ. ಆದರೆ ಯಾವತ್ತೂ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ. ಏನೋ ಮೊನ್ನೆ ಒಂದು ಸಲ ಸಿಟ್ಟು ಮಾಡ್ಕೊಂಡಳು ಹೌದು, ನಾನು ಆಕಿನ ಶಿಸ್ತು ಹೊಡೆದಿದ್ನಿ. ಯಾರಿಗಾದ್ರೂ ಹೊಡೆದ್ರೆ ಗಂಡನ ಮೇಲೆ ಸಿಟ್ಟು ಬರೋದನ ಅಲ್ಲ, ಹಂಗೆ ಮಾತಲ್ಲೇ ಹೇಳಿದರೆ ಯಾರಿಗೂ ಸಿಟ್ಟು ಬರೋದಿಲ್ಲ, ಒಳ್ಳೆ ಇದನ್ನು ಮಾಡ್ತಾರೆ. ಆದ್ರೆ ನಾನು ಆಕಿನ ನಿಮ್ಮೆಲ್ಲರ ಮುಂದೆ ಹೊಡೆದು ಆಕೆ ಪಾಪ ಅಸಹ್ಯ ಮಾಡಿದ್ನಿ. ಆದ್ರೆ ಆಕೆ ಒಂದು ತಿಂಗಳ ತನಕ ನನ್ನ ಜೊತೆ ಮಾತು ಬಿಟ್ಟು ಮತ್ತೆ ಮಾತಾಡಕತ್ಲು. ಆದ್ರೆ ನೀನು ಮಾಡೋದು ಸರಿನಪ್ಪ?
ಏನಾರ ಮಾಡ್ಕೊಂಡು ಹೋಗ್ಲೆ, ಒಟ್ಟು ಈ ಮನೆಗೆ ಈಕಿ ಬರ್ಬೇಕಂದ್ರೆ ತಾನಾಗೆ ಬಂದು ಬಿಡ್ಬೇಕು ಅದು ಒಂದು ವಾರದಾಗ. ಇಲ್ಲಂದ್ರೆ ಈ ಮನೆಗೆ ಈಕಿ ನಾವಂತೂ ಕರಿಯಾಕ ಹೋಗೋದಿಲ್ಲ. ಏನು ಬೇಕಾದ್ ಮಾಡ್ಕೋ, ಗದಮ್ ನಿತ್ರ ನಾವು ಇದು ಮಾಡಿದ್ರು.
ಹಂಗಾರೆ ನಾನು ಕುಡ್ಕೊಂತ ಹಾಳಾಗಿ ಹೋಗ್ಕೊಂಡು ಹೋಗು.
ಅಯ್ಯಯ್ಯ, ಈಗ ಹೋಗು, ಕುಡ್ಕೊಂತ ಹಾಳಾಗ್ಯಾರ ಹೋಗು, ನಿಗರ್ಕೊಂಡರ ಹೋಗು. ನನಗೇನು ಇರಾಕ್ ಮನೆ ಐತಿ, ಹೊಲ ಐತಿ, ದುಡಿಯಾಕ ಗಟ್ಮುಟ್ಟದೇನೆ, ನನ್ನ ಮಗ ದುಡ್ದಾಕ್ತಾನ, ಸಾಕು, ನಮ್ಮ ಜೀವನ ನಡಿಯಾಕತೈತಿ. ಬಂಗಾರ ಅಂತ ಸೊಸಿ ಅದಾಳ, ಇನ್ನೇನು ಬೇಕಾಗಿತ್ತಿ? ನೀ ಇದ್ರೆಷ್ಟು ಹೋದ್ರೆಷ್ಟು.
ಹಿಂಗೆ ಮಾತಾಡಿದ್ರೆ ಹೆಂಗಪ್ಪ? ಹಂಗಾರೆ ನಾ ಈ ಮನ್ಯಾಗ ಇರಬಾರ್ದನ?
ನೀ ಮನ್ಯಾಗ ಇರಬಾರ್ದಂತ ನಾ ಏನು ಹೇಳಕತ್ತಿಲ್ಲ. ಒಟ್ನಾಗ ನನ್ನ ಮನ್ಯಾಗ ಜಗಳ ನಡಿದಂಗೆ ನನ್ನ ಮನೆ ನನ್ನ ಇಷ್ಟದ ಪ್ರಕಾರ ನಡಿಬೇಕು. ನನಗೆ ಏನು ಕೇಳಿದ್ದೆಲ್ಲ ಕೈ ಮುಂದೆ ಮಾಡಿಕೊಡ್ಬೇಕು.
ಆಯ್ತು ಬಿಡಪ್ಪ, ನೋಡೋಣ, ನಾನು ಬೇರೆ ಇರ್ತೇನೆ.
ಬ್ಯಾರ ಇರೋಗು ಒಂದು ಇಡೀ ಅರ್ಬಿನೂ ಒಯ್ದಂಗೆ ಇಲ್ಲಿಂದ ಒಂದು ಏನು ಒಂದು ರೂಪಾಯಿನೂ ಒಯ್ದಂಗೆ ನಮ್ಮ ಗಾಡಿನೂ ನಾವು ಕೊಡೋದಿಲ್ಲ. ಹೆಂಗೆ ಹೊಕ್ಕಿ ಹೋಗು, ಎಲ್ಲಿ ದುಡ್ಡು ತಿಂತೀವೋ ತಿನ್ನು, ಬ್ಯಾರಿರು. ನಮಗೇನು ಹೇಳ್ತೀವಿ, ಒಂದು ಬಿಡಿಗಾಸು ಈ ಆಸ್ತಿ ಒಳಗೆ ಪಾಲಿಲ್ಲ, ಎಲ್ಲ ನನ್ನ ಮಗ ಕೊಡ್ತೀನಿ. ಇಲ್ಲೇ ಇದ್ದು ತಿಂದ್ರೆ ಜೀವನ ಆಸ್ತಿ ಸಿಗ್ತತಿ, ಇಲ್ಲಂದ್ರೆ ಇಲ್ಲ.
ಛೇ,
ಬ್ಯಾರೆ ಇರ್ತಾನಂತ ಹ್ಯಾ ಬ್ಯಾರೆ ಹೆಂಡ್ತಿ ಗುಲಾಮ್.
ಯಪ್ಪ ಮಂಜು, ಓದಾಕತ್ತೇನ?
ಹ್ಞೂ ಬೇ, ಓದಾಕತ್ತೇನೆ. ಯಾಕೆ?
ಏನಿಲ್ಲಪ್ಪ, ಒಂದಿಟ್ಟು ಅಂಗಡಿಗೆ ಹೋಗಿ ಬರೋದಿತ್ತು. ಬೆಲ್ಲ ಖಾಲಿ ಆಗೈತಿ, ಮತ್ತು ಅದಕ್ಕೆ ಬೆಲ್ಲ, ಕಡ್ಲಿ ಬ್ಯಾಳಿ, ಆಮೇಲೆ ಒಂದಿಟ್ಟು ಇದನ್ನ ಹೋಳ್ಗೆ ಹಿಟ್ಟ, ತರ್ತಿದ್ದೆ ನಾವು ಹೋಳ್ಗೆ ಹಿಟ್ಟು ಇಲ್ದ್ರೂ ಮೈದಾ ರವೆ ತೊಗೊಂಡು ಬಾ, ಆಟ ಹೋಳ್ಗೆ ಮಾಡೋದಿತ್ತಪ್ಪ ಅದಕ್ಕೆ.
ಈಗ ಯಾಕೆ ಬೇ ಹೋಳ್ಗೆ? ಅಲ್ಲ, ಈಗ ಏನೈತಂತ ಹೋಳ್ಗೆ ಮಾಡ್ತಿ?
ಯಪ್ಪ, ಊರಾಗ ನನ್ನ ಮಗನ ದ್ಯಾಮವ್ವನ ವಾರ ಬಿಟ್ಟಿಲ್ಲ, ಅದಕ್ಕೆ ಮಂಗಳಾರ ದಿನ ಉಡಿ ತುಂಬ್ತಾರೆ. ಹಾಗಾಗಿ ಮತ್ತು ಅಟ ತಂದಿಟ್ಟೆ ಅಂದ್ರೆ ನಾ ಇಂದ ಮಾಡ್ಕೊಂಬಿಡ್ತೇನಪ್ಪ. ನಾಳೆ ಎಲ್ಲ ಮಾಡೋಕ್ಕಾಗೋದಿಲ್ಲ, ಹಿಂದೆ ಬಡ ಬಡ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ನಿ ಅಂದ್ರೆ ಹೋಳ್ಗೆ ಎಲ್ಲ ಮಾಡಿ ಚಪಾತಿ ಮಾಡಿ ಕಟ್ಟಿನ ಸಾರು ಇಂದ ರಾತ್ರಿ ಮಾಡಿ ಇಟ್ಬಿಡ್ತೀನಿ. ಬೆಳಿಗ್ಗೆ ಅದ್ರ ಬದ್ನಿಕಾಯಿ ಪಲ್ಯ ಸಂಡಿಗೆ ಕರ್ದು ಅನ್ನ ಸಾರ ಅಷ್ಟು ಮಾಡಿ ಅನ್ನ ಅಷ್ಟು ಮಾಡಿಬಿಟ್ನಿ ಅಂದ್ರೆ ಕೆಲಸ ಬಗ್ಗೆ ಇರ್ತೈತೆ. ಪಾಟ್ ಕೋಸಂಬರಿ ಅದು ಏನರ ಮಾಡ್ತೀನಿ. ಎಲ್ಲ ಒಪ್ಪಾಕಿ ಅಂದ್ರೆ ನಿಗುದಿಲ್ಲ ನನ್ನ ಮಗನ. ಅದಕ್ಕೆ ನಿಮ್ಮ ಅಕ್ಕನಟ್ ಕರೀದಿತ್ತು ಉಡಿ ತುಂಬಾಕ ಫೋನ್ ಹಚ್ತಾನಕಿ ನೋಡೋಣ, ದ್ಯಾಮವ್ವನ ಉಡಿ ತುಂಬೋದೈತ್ವ ನಾಳೆ ಬಾ ಅಂತೇನಿ. ಅವು ಕಳಿಸ್ತಾವೋ ಇಲ್ಲೋ ಏನು ಮಾಡೋದಪ್ಪ, ಕಳ್ಸೋದೇ ಇಲ್ಲ. ಕೊಜ್ಜಾಗಳು ಸಾಕಟ್ಟು ಕಡಕತ್ತಾವ ನನ್ನ ಮಗಳು, ಏನು ಮಾಡ್ತಾವೋ ಏನೋ.
ಹಂಗಾರೆ ವೈನಿನೂ ಕರಿಬೇ.
ಸಂಜೆ ಮುಂದೆ ಮತ್ತು ನಿಮ್ಮ ಅಕ್ಕನ ಮತ್ತು ಐಶ್ವರ್ಯ ಮನೆಯವ್ರನ್ನ ಎಲ್ಲರನ್ನೂ ಕರಿಬೇಕಪ್ಪ. ಕರೆದ್ನಿ ಅಂದ್ರೆ ನಾಳೆ ಬರ್ತಾರೆ. ನಮಗೂ ಹೇಳಕ್ಕೆ ನೆನಪಾಗಲಿಲ್ಲ, ನನಗೆ ಗೊತ್ತೇ ಇಲ್ಲಪ್ಪ ದ್ಯಾಮವ್ವನ ಉಡಿ ಮಂಗಳವಾರ ತುಂಬ್ತಾರಂತೇಳಿ. ನನಗೆ ಈ ಕಡೆ ಹೋಗೇನೂ ಇಲ್ಲ, ಆ ಕಡೆ ಓನಿಗೆ ಗೊತ್ತೂ ಇಲ್ಲ. ಈಗ ಈ ಕಡೆ ದೂರ ಅದಾವಲ್ಲ, ಏನು ಗೊತ್ತಾಗೋದಿಲ್ಲ. ಅದಕ್ಕೆ ಯಾರೂ ಏನು ಹೇಳಲಿಲ್ಲ, ಈಗ ಹೇಳಾಕತ್ತಾರು. ಅದು ಪ್ಯಾಟ್ಯಾಗ ಹೋಗಿದ್ನಿ ಅಂತೆ, ಸಂತೆ ಹೋಗಿನಂತೆ ಗೊತ್ತಾತು ನನಗೂ. ಮಂಗಳವಾರ ದಿನ ಐತಿ ಮತ್ತು ಉಡಿ ತುಂಬೋದಂತೆ. ಆತು, ಚಲೋ ಆತು ಬಿಡತ್ತ. ಬಡ ಬಡ ಅದಕ್ಕೆ ಇಂದ ತಂದು ತಾರತಮ್ಯ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ಬಡಾನ ಹೋಗಿ ಉಡಿ ತುಂಬರಾಕ ಬರ್ತೈತೆಪ್ಪ.
ಆತು ಬೇ, ನಾನು ಎಕ್ಸಾಮ್ ಅದಾವ, ಆಟ ಓದಾಕತ್ತೇನಿ, ಹಿಂದಾಗಡೆ ತಂದು ಕೊಡ್ತೇನೆ ತಗೋ.
ಯವ್ವ.
ಯಾರು ಇವರು?
ಲಕ್ಷ್ಮವ್ವ, ಏನವ್ವ ಇದು ನಿನ್ನ ಅವತಾರ? ನಮ್ಮ ಲಕ್ಷ್ಮವ್ವ ಅಂತ ಅನ್ಸವತ್ತಲ್ಲ ಅದ. ಏನು ಹಿಂಗೆ ರೆಡಿ ಆಗಿಬಿಟ್ಟಿದ್ದೀವ ನೀನು? ಹಾಂ, ಚಂದ್ರ ಚಲಿ ಕಣ್ಣಂಗೆ ಕಾಣಕತ್ತಿಯಲ್ಲ, ಏನಿದು ನಿನ್ನ ತಲೆ, ಏನಿದು ಸೀರೆ, ನಿನ್ನ ಮಕ, ಅದೇನು ಹಬ್ರ ಹಬ್ರ ಮಾಡ್ಸ್ಯಾನ? ಅಯ್ಯಯ್ಯ, ಎಷ್ಟು ಚಂದಾಗಿ ನನ್ನ ಮಗಳ.
ಅಯ್ಯಯ್ಯ, ನಮ್ಮ ಲಕ್ಷ್ಮಿ ಅಕ್ಕನ? ವಾ, ಏನು ಚಂದ ಕಾಣಕತ್ತಾಳ.
ಅವ್ವ, ಯಾಕ ನನ್ನ ಮಗಳ ಏನಾಯ್ತು? ಯವ್ವ, ನಮ್ಮ ಮನ್ಯಾಗೆಲ್ಲ ಏನು ಮಾಡಿರ್ ಗೊತ್ತೈತನ ಬೇ? ನಮ್ಮ ಮಾವ ಏನು ಮಾಡಿದ್ ಗೊತ್ತೈತದ? ನನಗೆ ಹೊಡೆದು ಬಿಟ್ಬೆ. ಏನ ನಿಮ್ಮ ಮಾವ ನೀನು ಹೊಡೆದ್ನ? ಯಾಕ? ಯವ್ವ, ಏನಾಯ್ತು ಗೊತ್ತೈತನ? ಅಯ್ಯಯ್ಯ, ಇಷ್ಟೆಲ್ಲ ಆತನ ನನ್ನ ಮಗಳ? ಅಯ್ಯ, ಅವನು ಹುಚ್ಚ ಬಾಯ ಹುಳಿ ಹಿಂಡ್ಲಿ, ಅವಾಗೇನು ಹೋಗೋದು ಬಂದಿತ್ತಂತ ಮೊದಲಟ್ಟೆಗಿದಾನು. ಹಾಂ, ತಿನ್ನು ತಿಂದು ನಿನ್ನ ಮೇಲೆ ಹಾಕಿದಾನ. ಅಯ್ಯ, ಅದ್ರ ದುರ್ಗ ಬಂದು ದುರ್ಗ ಸುತ್ಕೊಂಡು ಹೋಗ್ಲಿ, ಅದ್ರ ಬಕ್ಕ ಬಾರ್ಲೆ ಬಡ್ಲಿ, ಅದಕ್ಕೆ ಅದಕ್ಕೇನು ಹೋಗೋದು ಬಂದಿತ್ತಿತ್ತ? ಅಲ್ಲ, ಮನ್ಯಾಗ ಸೊಸಿಗೆ ಮತ್ತು ನಿಗೆ ನಿಗೆ ತಂದು ಇಡ್ತತಂದ್ರೆ ಇದೆಂತ ಕೊಜ್ಜ ಮುದುಕಿದ್ದಿತ್ತ ಇವ ಇದು? ಅಲ್ಲ, ತಾ ತಿನ್ನು ತಿಂದು ನಿನ್ನ ಮೇಲೆ ಹಾಕೈತೆ, ಆಕಿಗ್ಯಾರ ಗೊತ್ತಾಗ್ಲಿಲ್ಲ ನಾನು ಹೆಂಡತಿಗೆ ಮೊದಲಟ್ಟಿಗೆ. ಅಲ್ಲ, ಏನು ನೀನು ಈ ಪರಿ ಕಡಕತ್ರ ಅಂದ್ರೆ ನೀನು ಎಷ್ಟಂತರ ತಡ್ಕೊಂತಿರೋದೇವ ನಾವು, ಎಷ್ಟಂತರ ಬೈಲೇ ಇರೋದು? ನಮಗೂ ಒಂದಿಟ್ಟು ಸ್ವಾಭಿಮಾನ ಅನ್ನೋದು ಐತಿ, ಏನು ಅನ್ನೋದು ಒಂದು ಈಟ್ರ ಇದು ಅನ್ನೋದು ಎಷ್ಟಂತ ತಡ್ಕೋತಾರ. ನಮಗೂ ಸಿಟ್ಟು ಅನ್ನೋದು ಬರ್ತೈತಿ ಅನ್ನೋದ್ರ ಅವ್ರು ಒಂದು ಈಟ್ರ ಇದೈತೆ ಇಲ್ಲೋ? ಹಾಂ, ತಾ ತಿನ್ನು ತಿಂದು ತಿಂದೇನು ಬಿಡಂದಿರಿ, ಯಾರು ಏನಂತಿದ್ರು ಹೇಳು? ಇಷ್ಟೆಲ್ಲ ಜಗಳ ಮಾಡಿ ಮತ್ತೆ ನಿನ್ನ ಮೇಲೆ ಈರ್ಯಾಡಿ ನಿನ್ನ ಹೊಡೆದಾನಂತಂದ್ರೆ ನಡಿವ ನಡಿ, ನಾನೇ ಕೇಳ್ತೇನೆ.
ಇಲ್ಲವ್ವ ಇಲ್ಲ, ನನಗೆ ಅಲ್ಲಿ ಹೋಗೋ ಇಷ್ಟನೇ ಇಲ್ಲ. ನಾನು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಎಷ್ಟು ಕಷ್ಟ ಕೊಡತ್ತಾರ ಗೊತ್ತೈತಿನ, ಆಕೆ ಹೊಟ್ಟಿಲೇದಾಳ ಅನ್ನೋದಷ್ಟ ಆಕಿನ ತೂಗ್ ಮನಿ ಇಲ್ಲೇ ಕುಂದ್ರಿಸಿ ತೂಗಾತಾರಂಗ. ಯವ್ವ ನನ್ನ ಮಗಳ, ನಿನಗೆ ಅದೊಂದು ನಿಗ್ರ ಆಗಿಬಿಟ್ಟೈತೇನ? ಆಕೆ ನೋಡ್ರಿ ದೊಡ್ಡ ಮನೆಯಿಂದ ಬಂದನಂತೆ ಏನು ಕೆಲಸ ಬಗ್ಸಿ ಮಾಡಲಿಲ್ಲ ಅಂದ್ರೆ ಎಲ್ಲ ನೀ ಮಾಡೋಕೇನು ಕೆಲಸ ತಾಳನ? ಇರಲಿ ನನ್ನ ಮಗಳ ಮಾಡ್ಕೊಂಡು ಹೋಗಂತ ನಾನು ಹೇಳೀನಿ. ಆದ್ರೆ ಏನು ಮಾಡೋದು, ಮಾಡ್ಬೇಕಲ್ಲ ಆಕೆ ಒಟ್ಟು ಮನ್ಯಾಗಿನ ಕೆಲಸ ಬಗ್ಸಿ ಎಲ್ಲ ಮಾಡಬೇಕು. ಮತ್ತು ಏನಿಲ್ಲ ಕುಂತು ತಿನ್ನೋದಂದ್ರೆ ಹೆಂಗೆ? ಸೊಸಿ ಅಂದಮೇಲೆ ಇಬ್ಬರು ಹಂಚ್ಕೊಂಡು ಮಾಡ್ಬೇಕವ್ವ. ಅಲ್ಲ ಅದನ್ನು ಬಿಟ್ಟು ಹಿಂಗೆ ಮಾಡೋದ? ಹೌದವ್ವ ಹೌದು, ನಾನು ಇನ್ನು ಹಿರಿಯರನ್ನ ಕೂಡಿಸ್ತೇನೆ. ಈಗ ತಮ್ಮನ ಮದುವೆ ಎಲ್ಲ ಮುಗಿಲಿ, ಗದ್ಲು ಬೇಡ, ಹಿರಿಯರನ್ನ ಕೂಡಿಸಿ ಆಮೇಲೆ ಎಲ್ಲ ಬಗೆಹರಿಸೋಣಂತ. ಅಲ್ಲ ನಿನ್ನ ಗಂಡರ ಏನಂದ? ಅವ ಬ್ಯಾಡಂದ ಬೇ, ಹೋಗ್ಬೇಡ ಒಟ್ಟ ಹೋಗ್ಬೇಡ, ನಂಗೆ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ ಹೋಗ್ಬೇಡ ಅಂತೇಳಿ ಕೈ ಮುಗ್ದ ಪಾಪ ಕೊನೆಗೆ ಬಂದ ಅತ್ತ ಹೋಗ್ಬೇಡ ಅಂತೇಳಿ ನಾನು ಇನ್ನು ನಮ್ಮ ಮಾವ ಹೊಡೆದಿದ್ದಾನಲ್ಲ, ಎಲ್ಲರ ಮುಂದೆ ಹೊಡೆದಾನ, ನನಗೆ ಅಲ್ಲಿದ್ರೆ ಒಂಥರ ಆಕೈತ್ ಬೇ, ಇರೋಕ್ಕಾಗಲ್ಲ. ಯಾರಾದರೂ ಸೊಸಿನ ಮಾವ ಹೊಡಿತಾರನ ಬೇ, ಕಪ್ಪಾಳಕ್ಕೆ ಬಂದ್ರೆ ರವ್ ಅಂತ ಹೊಡೆದ ಬೇ ನನ್ನ. ಅಲ್ಲ ಎಷ್ಟರ ಇದ್ದಿತ್ತು ಇದೇನಾರ ನಿಮ್ಮ ಅಪ್ಪ ಗೊತ್ತಾತಂದ್ರೆ ನಿಮ್ಮ ಅಪ್ಪ ಹಿಡ್ದವನ ಕುತ್ತಿಗೆ ಹಿಚಿ ಕೊಂದು ಬರುವಷ್ಟು ಇದ್ದದಾನ, ಅಷ್ಟು ಕೆಟ್ಟದ ನಿಮ್ಮಪ್ಪ. ನಾವೇ ಈಗಟ ಬೈಯಾಕತ್ತೇವಿ, ಬಾಯಿ ಮಾಡತ್ತೇವಿ, ಮಕ್ಳು ಗಂಡು ಮಕ್ಳು ಎದಿ ವಯಸ್ಸಿಗೆ ಬಂದಾವ ಅಂತೇಳಿ ಅಂಜಿಕಪ್ಪದ ನಿಮ್ಮಪ್ಪ. ಇಲ್ಲಂದ್ರೆ ನಿಮ್ಮ ಅಪ್ಪಗೆ ಏನಾರ ಈ ವಿಷಯ ಗೊತ್ತಾದ್ರೆ ಅಯ್ಯೇ ಸಿಗ ತೋರ್ನಾನ ಕಟ್ಟಿಬಿಡ್ತಾನ ಅವನ್ನ. ಹಂಗಲ್ಲ, ಇನ್ನು ನಿಮ್ಮ ಅಪ್ಪನ ವಿಷಯ ನಿನಗೆ ಗೊತ್ತೈತ್ಲ, ನೋಡಿದಿ ಹೆಂಗದಾನ, ಏನು ಮಾಡ್ತಾನ, ನಮ್ಮನ್ನು ಹೆಂಗೆ ಅಳಿವು ಕುಡಿಸ್ತಾನ ಅಂತೇಳಿ. ಇವರೆಲ್ಲ ಇಟ್ಟು ಜಿಗದಾಡಕತ್ತಾರಂದ್ರೆ ಇವ್ರಿಗೆ ಮಾಡ್ತಾನೆ ಇವ್ರಿಗೆ. ನಾನು ನಿನ್ನ ಗಂಡಗೆ ಫೋನ್ ಹಚ್ತೀನಿ, ನೀ ಸುಮ್ಮಿರಟ್. ಬ್ಯಾಡ ಬಿಡ್ಬೆ, ಅವ್ರಿಗೆ ಯಾಕೆ ಫೋನ್ ಹಚ್ತಿ? ಸುಮ್ಮಿರು, ನಿನ್ನ ಗಂಡಗೆ ಮತ್ತೆ ಕೇಳೋದು ಹೇಳೋದು ಬೇಡನ? ಸುಮ್ಮ ಬಂದು ಮನ್ಯಾಗ ಇಟ್ಕೊಂಡು ಕುಂತ್ರ ನೋಡ್ದ ಮಗಳನ್ನಂತ ಅನ್ನಿಸ್ಕೋದು ಯಾಕೆ? ಕೇಳ್ತೇನೆ ಗಪ್ಪ.
ಹಲೋ,
ಏನ್ರಿಪ್ಪ ಅಳಿಯಂದ್ರೆ ಇದು? ಹಾಂ, ಜಗಳ ಮಾಡಿ ಎಲ್ಲ ಮಾಡಿ ನನ್ನ ಮಗಳನ್ನ ಹೊಡೆದು ಕಳಿಸಿದಾರಂತ ನಿಮ್ಮಪ್ಪ, ಇದು ಮಾಡೋದು ಸರಿನಾ?
ಅತ್ತಿ, ನಾನಾರ ಏನು ಮಾಡಲ್ರಿ? ಎಷ್ಟು ಹೇಳೀನಿ ಹೋಗಬೇಡ ಹೋಗಬೇಡ, ನಾ ಎಲ್ಲ ಬಗೆಹರಿಸ್ತೀನಿ ಇಲ್ಲೇ ಇರು ಅಂತ. ಆಕೆ ಕೇಳಲೇ ಇಲ್ಲ ನನ್ನ ಮಾತು, ಹೋಗೇ ಬಿಟ್ಲು. ಅತ್ತಿ, ನನಗೂ ಆಕಿನ ಬಿಟ್ಟು ಇರೋಕ್ಕಾಗಲ್ರಿ.
ಹೌದಪ್ಪ, ಬಿಟ್ಟಿರೋಕ್ಕಾಗಲ್ಲ ಗೊತ್ತೈತಿ. ಈಗ ನಿಮ್ಮಪ್ಪ ಹೊಡಿವಾಗ ನೀ ಏನು ಮಾಡತ್ತಿದ್ದಿ ಗಂಡಾಗಿ? ಯಾಕೆ ನಾನು ಹೆಂಡ್ತಿನ ಹೊಡಿತಿ ಅಂತ ಎದುರು ನಿಂದ್ರಾಕ ಬರಲಿಲ್ಲ ನಿನಗೆ? ಕಟ್ಕೊಂಡು ಹೆಂಡ್ತಿನ ನಿಮ್ಮ ಅಪ್ಪನ ಕಡೆಯಿಂದ ಹೊಡೆಸ್ತಿ ಅಂದ್ರೆ ನಿಮ್ಮ ತಮ್ಮ ಹಿಂಗೆ ಮಾಡ್ತಾನೆ ನಿಮ್ಮ ತಮ್ಮನ ಹೆಂಡತಿಗೆ.
ಅತ್ತಿ, ಅದು ಅದು
ಮಾತಾಡಕ್ಕೆ ಹೆಂಗೆ ಮಾತು ಬರ್ತಾವಪ್ಪ? ಹಾಂ, ನಿಮ್ಮಪ್ಪ ಈರಿ ಮ್ಯಾಲೆ ಬಂದಾಗ ನೀನು ಹೋಗಿ ತಡೆದಿದ್ರೆ ಬರ್ ಬಗೆಹರಿತಿತ್ತದು. ಅದನ್ನು ಬಿಟ್ಟು ನಿಮ್ಮಪ್ಪ ಹೊಡಿತಾನ ನೋಡ್ಕೊತ ಇದ್ದು ಆಮೇಲೆ ಇದನ್ನು ಮಾಡ್ರೆ, ಹಾಂ ಅಲ್ಲಿ ಮನ್ಯಾಗ ನಿಮ್ಮ ತಮ್ಮನ ಹೆಂಡ್ತಿ ಇರ್ತಾಳ, ಹಾಂ ನಿಮ್ಮವ್ವ ಇರ್ತಾಳ, ಎಲ್ಲರ ಮುಂದೆ ನನ್ನ ಮಗಳನ್ನ ಹೊಡೆದಾನಂದ್ರೆ ನಿಮ್ಮಪ್ಪ ತಾ ಮಾಡೋದು ತಾ ಮಾಡಿ ತಾ ತಿಂದು ಅದನ್ನು ನನ್ನ ಮಗಳ ಮೇಲೆ ಹಾಕ್ತಾನ. ಇದು ವಯಸ್ಸಾದವ್ರು ಮಾಡೋ ಮಾತು ಇದನ ಇದು? ತಿಳ್ವಳಿಕಿಲ್ಲ ನಿಮ್ಮಪ್ಪಗೆ? ಅಲ್ಲ, ನಾನು ಹೇಳಬಾರ್ದು ಇಷ್ಟೆಲ್ಲ ಮಾತಾಡಬಾರ್ದು ಅಂತ ಸುಮ್ಮನಿದ್ನಿ, ಆದ್ರೂ ಇದು.
ಅತ್ತಿ, ಆದ್ರೂ ತಿಂದಿಲ್ಲಲ್ಲ, ನಾ ತಿಂದಿಲ್ಲ ಅಂತ ಹೇಳಬೇಕಾಗಿತ್ತು. ನೀ ತಿನ್ನೋದು ನೋಡಿದೆ ನೀ ಮೊದಲೊಟ್ಟೆ ಹಂಗೆ ಹಿಂಗೆ ಅಂತ ಏಕವಚನ ನೀನು ನಮ್ಮ ಅಪ್ಪಗೂ ಮಾತಾಡಿದ್ಲಿಕ್ಕಿ. ಅಲ್ಲ, ಈಕಿ ಹಿರಿಯರಿಗೆ ಯಾಕೆ ಮಾತಾಡಬೇಕು? ಸಿಟ್ಟು ಬರೋಂಗೆ ಮಾತಾಡಿದ್ಲು, ಅವನು ಬಂದು ಹೊಡೆದ. ಇಲ್ಲ ನೀವು ತಿಂದಿರೋದು ನಾನು ನೋಡಿದ್ದೀನಿ ಅಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಇಲ್ಲ ಅಂತ ಅವ ಏನಾರು ವಾದಿಸ್ತಿದ್ನೋ ಏನೋ. ಆದ್ರೆ ಈಕಿ ಅದು ಇದು ಮುದುಕಾಗಿದ್ದಿ ಹಾಗೆ ತಿಂದರ್ ಬಾಯ ಸಗನ ಹುಳ ಕಡಿಲಿ ಅದು ಇದು ಏನೇನೋ ಅಂದ್ಲು. ಒಂದ ಎರಡ ಈಕಿನೂ ಬೈದಿದ್ದು. ಈಕಿನೂ ಬಾಯಿ ಸುಮ್ಮ ಇರೋದಿಲ್ಲ ರೀ ಅತ್ತಿ. ಯಾರಿಗಂತ ಹೇಳಿ ಈಕಿನೂ ಅಷ್ಟೇ ಮಾಡ್ತಾಳೆ, ಅವರು ಅಷ್ಟೇ ಮಾಡ್ತಾರೆ. ನೀನು ಎಲ್ಲರ ನಡುವೆ ಸಿಕ್ಕಿ ನಾನು ಸಾಯ್ಲೇನ್ರಿ ನೋಡಿರಿ. ನನಗಂತೂ ಈಗ ಇಲ್ಲಿಂದ ಕರಿಯಾಕೆ ಹೋದ್ರೆ ನಿನಗೆ ಆಸ್ತಿ ಒಳಗೆ ಪಾಲು ಕೊಡೋಂಗಿಲ್ಲ ಏನು ಕೊಡೋಂಗಿಲ್ಲ ಅಂತ ಹೇಳಿ ಕರಾರು ಕಂಡೀಷನ್ ಮಾಡಿಬಿಟ್ಟಾರ್ರಿ. ನಾ ಏನಾರು ಈಗ ಆಕಿನ ಕರಿಯಾಕೆ ಬನ್ನಿ ಅಂತಂದ್ರೆ ನನಗೆ ಈ ಹೊಚ್ಚಲಿಂದನೂ ಹೊರಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟಾರೆ ಮನೆಯಿಂದ. ಅದಕ್ಕೆ ನೀವು ನೋಡಿರಿ ಏನು ಮಾಡ್ತಾರೆ, ನಿಮ್ಮ ಮಗಳನ್ನ ಬಂದು ಕಳಿಸೋಕ್ರಿ ಏನು ಮಾಡ್ತಾರೆ ನೋಡಿರಿ.
ಅಲ್ಲಪ್ಪ, ನೀನ ನನ್ನ ಮಗಳ ಗಂಡ ಹಿಂಗೆ ಮಾತಾಡಿರ ಇನ್ನು ಬ್ಯಾರೆದವ್ರು ಹೆಂಗೆ ಮಾತಾಡ್ತಾರ? ಅಲ್ಲ, ನೀನು ನಿಮ್ಮಪ್ಪ ನಿಮ್ಮವ್ವಾಗ ಹೇಳ್ಬೇಕಪ್ಪ. ಇಲ್ಲಿ ಮತ್ತೆ ಹೊಳ್ಳಿ ಅಕ್ಕಿಗೆ ಅನ್ನಕತ್ತಿಯಲ್ಲ, ಆಕೆ ಅಂದದ್ದು ತಪ್ಪಂತೇಳಿ, ಇದು ಎಷ್ಟರ ಮಟ್ಟಿಗೆ ಸರಿ?
ಅತ್ತಿ ಸರಿ ತಪ್ಪು ನಾ ಹೇಳತ್ತಿಲ್ಲ, ನಮ್ಮ ಅಪ್ಪ ತಿಂದದ್ದು ತಪ್ಪೈತಿ. ಆದ್ರೆ ಈಕಿ ನಮ್ಮ ಅಪ್ಪನ ಈಕಿ ಸಿಕ್ಕಂಗೆ ಬೈದಿದ್ದು ಈಕಿದು ತಪ್ಪೈತಿ. ಈಕಿನೂ ಬೈಬಾರ್ದಾಗಿತ್ತು, ಈಕಿ ಯಾಕೆ ಬೈಬೇಕಾಗಿತ್ತು? ಎಲ್ಲರ ಮುಂದೆ ಹೇಳ್ಬೇಕಾಗಿತ್ತು, ಮಾವನ ತಿಂದಾರ ನಾನು ನೋಡಿದ್ದೇನೆ ಅಲ್ಲಿ ಕುತ್ಕೊಂಡು ತಿನ್ನಾತಿದ್ರು ಅವ್ರ ಜೇಬ್ನಾಗಿಂದ ಬಿದ್ದಿದ್ದು ಅಂತೇಳಿ. ಆಯಿತು, ಅದನ್ನು ನೋಡಕ್ಕೆ ಬರ್ತಿತ್ತ. ಅದನ್ನು ಬಿಟ್ಟು ಈಕಿ ಬಾಯಿಗೆ ಬಂದಂಗೆ ಬೈದ್ಲು ಅವ್ರನ್ನ.
ಎಷ್ಟಾದರೂ ಬೇ ಅವ್ರ ಅಪ್ಪನ ಮಗ ನನ್ನ ಅಪ್ಪನ ಪರನ ಮಾತಾಡ್ತಾರ, ಬೇ ಇಟ್ಬಿಡ್ಬೇ ಫೋನು.
ನೋಡಿದ್ರನ ಅತ್ತಿ, ಅಲ್ಲಿನೂ ಆಕಿ ಹೆಂಗೆ ಸಮಜಾಯಿಷಿ ಕೊಡಾಕತ್ತಾಳ ಅಪ್ಪನ ಪರ ಅಂತ. ಯಾಕೆ ಹೆಂಡತಿ ಪರನೂ ಇರುದಿಲ್ಲನ? ನಾನು ನಮ್ಮ ಅಪ್ಪನ ಜೊತೆ ಎಷ್ಟು ಜಗಳ ಮಾಡಿದ್ದಾನೆ, ಯಾಕೆ ಹೋದ್ಮೇಲೆ ಯಾಕಿನ ಕರ್ಕೊಂಡು ಬರಾವ ಇಲ್ಲ ನೀನೇ ಹೋಗಿ ಕರ್ಕೊಂಡು ಬಾ ಅಂತ ಎಷ್ಟು ಮಾತಾಡಿದಾನೀಗ. ನಿಂದ ಹೋದ್ರೆ ಮನೆ ಬಿಟ್ಟು ಹೋದ್ರೆ ಆಸ್ತಿ ಸಿಗಲ್ಲ ಅಂತ ನಾನು ಕಷ್ಟಪಟ್ಟು ಮನೆ ಕಟ್ಟಿ ಎಲ್ಲ ಮಾಡಿ ಈಗ ಇದನ್ನು ನಾವು ಒಬ್ಬಗ ಬಿಟ್ಟು ಹೋಗ್ಲೇನ ಅತ್ತಿ? ಇಲ್ಲ, ಇದ್ರೊಳಗೆ ನನಗೂ ಪಾಲೈತಿ. ಹೆಂಗೆ ಬಿಟ್ಟು ಹೋಗೋಕ್ಕಾಗತ್ತತಿ? ಹೊಲ ಮನೆ ಎಲ್ಲ ಬಿಟ್ಟು ಬೀದಿಗೆ ಬಂದು ನಿಂತ್ರೆ ಭಿಕ್ಷೆ ಬಿಡ್ಬೇಕಾಕತಿ. ಏನೇನು ದುಡ್ದು ಈಕೆ ಹಾಕ್ತಾಳಂತ ನಮಗೆ? ನೋಡತ್ತಿ, ಈಕಿನೂ ಸಂಭಾಯಿಸಿ ನಡ್ಕೊತ ಹೋಗ್ಬೇಕಿತ್ತು. ಆದ್ರೆ ಈಕೆ ಹಂಗೆ ಮಾಡಲಿಲ್ಲ. ಜಿದ್ದಿಗೆ ಜಿದ್ದು ಮಾಡಾಕತ್ತಾರ. ಏನು ಮಾಡಲಿ ನಾನಾರ ಎಲ್ಲರ ನೋಡಕ್ಕೆ ನಿಂತು ಸಾಯ್ಲ. ಹಿಂಗೆ ಮಾಡಾಕತ್ತಾರ ನಾನೇ ಎಲ್ಲರ ಹುಚ್ಚು ಹಿಡ್ದು ಹೋಕ್ಕೇನೆ ನೋಡ್ರಿ.
ಹಲೋ ಹಲೋ, ಫೋನ್ ಕಟ್ ಮಾಡಿದನ ನೋಡ್ದನೆ ಇವ ಫೋನ್ ಕಟ್ ಮಾಡಿ ಹೆಂಗಿಟ್ಟ? ನೀನು ಮಾಡೋದು ಹಂಗೈತಿ. ಯಾಕ ನಿಮ್ಮಪ್ಪ ತಿಂದಾನಂತ ಹೇಳ್ಬಿಡ್ಬೇಕಾಗಿತ್ತು, ನೀ ಯಾಕೆ ಬೈಬೇಕಾಗಿತ್ತು? ನಿನಗೂ ಆಟ ನಿಮ್ಮಪ್ಪನ ಬುದ್ಧಿ ಐತಿ, ಸಿಟಕ್ ಬುದ್ಧಿ ಆಟ ತಿಳಿದ ಮಾ ಇದನ್ನ ಮಾಡಕ್ಕೆ ಕಲ್ಕೋಬೇಕಲ್ಲ ನೀನು. ಅಲ್ಲ, ನೀನು ಯಾಕೆ ಹೇಳಿದಿ? ಈಗೆಲ್ಲ ಕಾಲಾಗ ಏನೇನು ಅದಾವು ಏನೇನಿಲ್ಲ ಗೊತ್ತೈತಲ್ಲ ನಿನಗೆ. ಮನ್ಯಾಗ ಮೊದಲು ರಗಡ್ ಪರಿಸ್ಥಿತಿ ಕೆಟ್ಟ ನಡ್ದಾವ ಈಗ, ಅಂಥದ್ರಾಗ ನಿಂದು ಒಂದು ನನಗೆ. ನೀನು ಹಿಂಗೆ ಅನ್ನಕತ್ರ ನಾ ಎಲ್ಲಿ ಹೋಗ್ಲಿ? ಮನೆ ಬಿಟ್ಟು ಹೋಗ್ಬಿಡ್ಲಲ್ಲ, ನಾನು ಎಲ್ಲಾರ ಹೋಗಿ ಹಾಳ್ಬಾವಿ ನೋಡ್ಕೋತೇನೆ. ಏನಾರ ಹೇಳಿ ಏನಾರ ಅಂತಿ. ಯಾಕ ನಿಮ್ಮಪ್ಪ ತಿಂದಾನ ನಾ ನೋಡಿದಾನಂತ ಹೇಳಿ ಮುಗ್ದಕ್ಕಿತ್ತು, ನೀ ಯಾಕೆ ಹೊಲಸು ಸ್ವಲ್ಪ ಬೇಗಲ ಬೈಬೇಕು? ಹೌದವ್ವ, ನಂದು ತಪ್ಪಾಗೈತಿ. ಈಗೇನು ನಾ ಇಲ್ಲಿ ಇರ್ಲು ಹೋಗ್ಲು? ಎಲ್ಲಿ ಹೋಗ್ತಿ? ಇರಿನ ಹಿರಿಯನ್ ಕುಡ್ಸಿ ಬುದ್ಧಿ ಹೇಳಿ ಹೋಗಾಕ ಬರ್ತೈತಿ. ಈಗ ಮನ್ಯಾಗ ಮದ್ವೆ ಇದು ನಡ್ದೈತಿ, ಇರು ಬಿಟ್ಟಿ ಬೇಸರ್ಲೆ ಇರನ್ನತಿ. ಆ ತಗೋ, ಮತ್ತಿನ್ನೇನು ಮಾಡೋದು, ಅನಿವಾರ್ಯ ಇರಲೇಬೇಕು. ತಪ್ಪಾತ್ ನನ್ನ ಮಗಳ, ಅನಬಾರ್ದಿತ್ತು. ನೀನು ನಾನೇನ್ರ ಭಾಳ ಕಾಳಜಿ ಮಾಡೀನಂದ್ರೆ ನಿಂಗೆ ತವ್ರ ಮನ್ಯಾಗ ಇರ್ಬೇಕು ಅನಿಸ್ತತಿ. ನಾಳೆ ಇಲ್ಲಿ ಎಷ್ಟು ದಿನ ಅಂತ ಇರ್ತಿ? ನಿಮ್ಮ ತಮ್ಮ ನಿಮ್ಮ ತಮ್ಮನ ಹೆಂಡತಿ ಬಂದಮೇಲೆ ನಿಂಗೆ ಚಲೋ ಅನ್ನಿಸ್ತತನ. ಗಂಡನ ಬಿಟ್ಟು ಹೆಣ್ಮಕ್ಳು ತವ್ರ ಮನ್ಯಾಗಿದ್ರೆ ಕಿಮ್ಮತ್ತಿರೋದಿಲ್ವ ನನ್ನ ಮಗಳ. ಅದಕ್ಕೆ ನಿನಗೆ ಸಿಟ್ಟು ಮಾಡಿದ್ದೇನೆ, ಹಂಗೇನು ತಿಳ್ಕೊಬೇಡ ನನ್ನ ಬಗ್ಗೆ. ನನಗೆ ನಿನ್ನ ಬಗ್ಗೆ ಗೊತ್ತು ನನ್ನ ಮಗಳ, ನೀ ಎಷ್ಟು ಒಳ್ಳೆಕಿದಿ ಅಂತ ನನಗೆ ಗೊತ್ತೈತಿ. ಆದ್ರೆ ಏನು ಮಾಡಲಿ, ನನ್ನ ಪರಿಸ್ಥಿತಿ ಅಂಥದೈತಿ. ಈಗ ನಿಮ್ಮ ತಮ್ಮ ಐಶ್ವರ್ಯ ಓಡಿ ಹೋಗಿ ನಮಗೆ ಇಲ್ಲದ ಸಲದ್ದೆಲ್ಲ ಆಗೋಗೈತಿ, ರಗಡಾಗಿ ಹೋಗೈತೆವ್ವ. ಈ ಬಾಳೆನ ಸಾಕಾಗೋಗೈತೆ ಅನ್ನೋಂಗಾಗೈತಿ. ಅದ್ರಾಗ ಬೇರೆ ಇನ್ನು ಮತ್ತೆ ಮದುವೆ ಕೆತ್ಲು ಅದೊಂದು ಎಲ್ಲ ಕೂಡಿ ನಮ್ಮ ತಲೆ ಮೇಲೆ ಕುಂತಂಗೆ ಆಗೈತಿ. ಈಗ ನೀ ಬಂದು ಗಂಡ ಮನೆ ಬಿಟ್ಟು ಕುಂತ್ರೆ ನಿಮ್ಮ ಅಪ್ಪ ಬಿಡಗಾಸು ಒಂದು ರೂಪಾಯಿ ಬಿಚ್ಚುವಲ್ಲ. ಏನು ಮಾಡಲಿ ನನ್ನ ಪರಿಸ್ಥಿತಿ ಯಾರಿಗೆ ಅಂತ ಹೇಳಿ, ಒಬ್ಬಾಕೆ ಎಷ್ಟಂತ ಸಾಯ್ಲಿ.
ಯವ್ವ, ಯಾಕೆ ಚಿಂತೆ ಮಾಡ್ತೀವಿ? ಇರಲಿ ಬಿಡು, ನೀ ಯಾಕೆ ಬೇಸರ ಮಾಡ್ಕೋತಿ? ಅಲ್ಲಿ ಅವ್ರು ಹೊಡೆದದ್ದಕ್ಕೆ ಆಕೆಗೆ ಅಸಹ್ಯ ಆಗಿ ಬಂದಾಳ. ನನ್ನ ಮದುವೆ ಆಗೋವರೆಗೂ ಇಲ್ಲೇ ಇರಲಿ, ಆಮೇಲೆ ಬೇಕಾರೆ ಎಲ್ಲರೂ ಕೂಡಿ ಹೋಗಿ ಕಳ್ಸಕ್ಕೆ ಬರ್ತೈತಿ, ಸುಮ್ಮನಿರ್ಬಿ.
ಏನು ಮಾಡೋದು ಬಿಡಪ್ಪ, ಹೆಣ್ಣು ಮಕ್ಕಳು ಹಡಿಬಾರ್ದಾಡ್ದು ಮೈ ಮೇಲೆ ಮುಳ್ಳು ಹಾಕೊಂಡಂಗಾಗೈತಿ. ನನ್ನ ಜೀವನನ ಯಾತಂತ್ರ ಆಗಿ ಹೋಗಿ ತಿರ್ತೀನಿ. ನನ್ನ ಎಷ್ಟು ಕಾಡಿ ನೀರು ಕುಡ್ದಾಳ ಮತ್ತೆ ಅಂತೇಳಿ. ಈಗ ನನ್ನ ಮಗಳ ಪರಿಸ್ಥಿತಿನೂ ಅದ ಆಗತ್ತಲ್ಲ. ನನ್ನ ಹಣೆ ಬರಾನ ಇಂಥದೈತು. ಏನು ನನ್ನ ಜೊತೆ ಹುಟ್ಟಿದ ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಎಲ್ಲ ಹಿಂಗೆ ಕಷ್ಟ ಐತು, ಯಾರಿಗೆ ಗೊತ್ತಯ್ಯಪ್ಪ. ನನ್ನ ಜೊತೆ ನನ್ನ ಕ ಮಕ್ಕಳ ಕಷ್ಟ ಎಲ್ಲ ಕೂಡೇ ಬಂದೈತೆಯಪ್ಪ ನನಗೆ.